ನಮಸ್ಕಾರ ಕನ್ನಡಿಗರೇ, ನಾನು ನಿಮ್ಮ Rahul Kannadiga. Welcome to my YouTube channel. ಇವತ್ತಿನ ಲಾಗ್ ಏನು ಅಂದರೆ, ಚನ್ನಪಟ್ಟಣ ಹತ್ರ ಇರೋ ಗೌಡಗೆರೆಯ ಚಾಮುಂಡೇಶ್ವರಿ ಟೆಂಪಲ್ಗೆ ಹೋಗ್ತಾ ಇದ್ದೀವಿ. ಬನ್ನಿ, ಆನ್ the way ತೋರಿಸ್ತೀನಿ ಯಾವ ಥರ ಹೋಗ್ತಿದ್ದೀವಿ ಅಂತ ನಾವು. ಗಾಯ್ಸ್, ಟೆಂಪಲ್ಗೆ ನಮ್ಮ ತಂಗಿ ಸೋನು ಮತ್ತು ನಮ್ಮ ಫ್ರೆಂಡ್ ಪೂಜಾ, ಹಂಗೆ ವಿಜಿ ಹೋಗ್ತಾ ಇದ್ದೀವಿ. ನಮ್ಮ ತಂಗಿ ಏನೋ ಹೇಳ್ತಾರಂತೆ ನೋಡಿ.
Hi guys, welcome back to Rahul Kannadiga YouTube channel.
ಬನ್ನಿ, ನೆಕ್ಸ್ಟು ಅಲ್ಲಿ ಸಿಗೋಣ. ನಾನು ಜರ್ನಿ ಸ್ಟಾರ್ಟ್ ಮಾಡಿದ್ದು ಕಿತ್ನಳ್ಳಿಯಿಂದ. ಕಿತ್ನಳ್ಳಿಯಿಂದ ಬೈಕ್ ಸ್ಟಾರ್ಟ್ ಮಾಡ್ಕೊಂಡು ಕಡುಬೆರೆ ಹತ್ರ ಹೋಗ್ತಾ ಇದ್ದೀನಿ. ಕಡುಬೆರೆಯಲ್ಲಿ ನಮ್ಮ ಫ್ರೆಂಡ್ಸು ವೆಯ್ಟ್ ಮಾಡ್ತಾಯಿದ್ರು ನನಗೋಸ್ಕರ. ಅವ್ರನ್ನ ಪಿಕ್ ಮಾಡ್ಕೊಳ್ಳೋಣ ಅಂತ ಕಿತ್ನಳ್ಳಿಯಿಂದ ಕಡುಬೆರೆ ಕ್ರಾಸ್ಗೆ ಹೋಗ್ತಾ ಇದ್ದೀನಿ. ನಾನು ಹೋಗೋಷ್ಟರಲ್ಲಿ ಆಲ್ರೆಡಿ ಸೋನು ಅಂದರೆ ನನ್ನ ತಂಗಿ ಮತ್ತು ಪೂಜಾ ಇಬ್ಬರು ಬಂದು ನಿಂತು ವೆಯ್ಟ್ ಮಾಡ್ತಾಯಿದ್ರು. ನಿಂತ್ಕೊಂಡು ಇಬ್ಬರು ಬೈತಾಯಿದ್ರು, ಇಷ್ಟೊತ್ತಿಗೆ ಬರೋದು, ಎಷ್ಟು ವೆಯ್ಟ್ ಮಾಡಿಸ್ತೀರಾ ಅಂತ. ಆಮೇಲೆ ವಿಜಿನೂ ಹಂಗೆ ಬೈಕಲ್ಲಿ ಬರ್ತಾ ಇದ್ದ, ಬೇರೆ ಕಡೆ ಹೋಗ್ಬಿಟ್ಟಿದ್ದ. ಆಮೇಲೆ ಬರ್ತಾ ಇದ್ದ. ಹೆಂಗ್ ಬರ್ತಿದ್ದ ಅಂದರೆ ನೋಡಿ, ಹಣ ಬಂದ, ಹಣ ಬಂದ, ಕಡುಬೆರೆ ಕ್ರಾಸಿಗೆ ಬಂದ. ಗಾಯ್ಸ್, ಕಡುಬೆರೆ ಕ್ರಾಸಿಂದ ನಾವು ಈ ಕಡೆ ಶೀಗೇಳಿಂದ ಒಳಗಡೆ ಹೋದರೆ ಕನ್ನಳ್ಳಿಯಿಂದ ಹೋಗುತ್ತೆ ನೋಡಿ ಕುಂಬ್ಳಗೂಡ್ಗೆ. ಆ ರೂಟಿಂದ ಹೋಗ್ತಿದ್ವಿ, ನಿಯರ್ ಆಗುತ್ತೆ ಅಂತ, ಕುಂಬ್ಳಗೂಡಿಂದ ಹಂಗೆ ಹೋಗ್ಬೋದು ಅಂತ. ಈಗ ನಾವು ಹೋಗ್ತಿರೋ ರೋಡು ಒಳಗಡೆ ಕನ್ನಳ್ಳಿಗೆ ಹೋಗುತ್ತೆ ಈ ರೋಡು.
ಗಾಯ್ಸ್, ಗೌಡಗೆರೆಯ ತಾಯಿ ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ ಹೇಗೆ ಹೋಗ್ಬೇಕಂತ ಹೇಳ್ತೀನಿ ನೋಡಿ. ಬೆಂಗಳೂರಿಂದ ಗೌಡಗೆರೆಗೆ 80 ಕಿಲೋಮೀಟ್ರ್ ಇದೆ, ಮತ್ತು ದಾವಣಗೆರೆಯಿಂದ 300 ಕಿಲೋಮೀಟ್ರ್ ಇದೆ. ಮತ್ತು ಬೇರೆ ಬೇರೆ ಕಡೆಯಿಂದ ಮ್ಯಾಪಲ್ಲಿ ಹಾಕಿ ನೋಡ್ಕೊಳ್ಳಿ ನೀವೇ.
ಗಾಡೀಲಿ ಪೆಟ್ರೋಲ್ ಇರಲಿಲ್ಲ, ಪೆಟ್ರೋಲ್ ಹಾಕ್ಸ್ಕೊಂಡ್ವಿ. ಅದು ನಯರಾ ಪೆಟ್ರೋಲ್ ಬಂಕಲ್ಲಿ. ಈ ನಡುವೆ ನಯರಾ ಪೆಟ್ರೋಲ್ ಬಂಕಲ್ಲಿ ಮೈಲೇಜ್ ಜಾಸ್ತಿ ಕೊಡುತ್ತಂತೆ. ನಯರಾ ಪೆಟ್ರೋಲ್ ಬಂಕಲ್ಲಿ ಪೆಟ್ರೋಲ್ ಹಾಕ್ಸಿದ್ರೆ, ಪೆಟ್ರೋಲ್ ಹಾಕ್ಸಿ ಅಮೌಂಟ್ ಪೇ ಮಾಡೋಷ್ಟರಲ್ಲಿ ವಿಜಿ ಆಲ್ರೆಡಿ ಪೆಟ್ರೋಲ್ ಹಾಕ್ಸ್ಕೊಂಡು ಮುಂದೆ ಗಾಡಿ ಸ್ಟಾರ್ಟ್ ಮಾಡ್ಕೊಂಡು ಹೋಗ್ತಿದ್ದ. ಆಮೇಲೆ ನಾವು ಹಂಗೆ ಮುಂದೆ ಬಂದ್ವಿ, ನೋಡಿದ್ರೆ ರೈಲ್ವೆ ಗೇಟ್ ಹಾಕ್ಬಿಟ್ಟಿದ್ರು. ಹಂಗೆ ನೋಡ್ತಾ ಇದ್ದಂಗೆ ರೈಲ್ವೆ ಗೂಡ್ಸ್ ಗಾಡಿ ಮೂವ್ ಆಯಿತು. ಆಮೇಲೆ ಗಾಡಿ ಸ್ಟಾರ್ಟ್ ಮಾಡ್ಕೊಂಡು ಕುಂಬ್ಳಗೂಡು ಸೈಡ್ ಬಂದ್ವಿ ಮೇನ್ ರೋಡ್ಗೆ. ಖಾಲಿ ಇತ್ತು ರೋಡು. ಖಾಲಿ ರೋಡಲ್ಲಿ ಜಾಲಿ ಜಾಲಿ ಅಂತ ಹೋಗ್ತಿದ್ವಿ ನಾವೂ. ನಾರ್ಮಲ್ ಬಿಸಿಲು, ನಾರ್ಮಲಾಗಿ ಚಳಿ, ಎರಡು ಒಟ್ಟೊಟ್ಟಿಗೆ ಇದ್ವು.
ಹಂಗೆ ಮುಂದೆ ಹೋಗ್ತಿದ್ವಿ. ಗುರುಕುಲ ಕಾಲೇಜ್ ನೋಡಿರ್ತೀರ, ಗುರುಕುಲ ಇನ್ಸ್ಟಿಟ್ಯೂಟು. ಮುಂದೆ ಟೋಲ್ ರೋಡ್ ಸಿಗುತ್ತೆ. ಟೋಲ್ ರೋಡಲ್ಲಿ ಬೈಕ್ಸ್ಗೆ ಅಲೋ ಇಲ್ಲ, ಬರೀ ಫೋರ್ ವೀಲರ್ಸ್ಗೆ ಅಷ್ಟೇ ಅಲೋ ಇರೋದು. ಮತ್ತು ಬೈಕ್ ಏನಾದ್ರು ತೊಗೊಂಡೋದ್ರೆ 1000 ರೂಪಾಯಿ ಫೈನ್ ಅಂತೆ. ಯಾರೋ ಹಂಗೆ ತೊಗೊಂಡೋಗಿ 1000 ರೂಪಾಯಿ ಕಟ್ತಿದ್ರು. ಆದರೂ ಸರ್ವಿಸ್ ರೋಡು ಚೆನ್ನಾಗಿದೆ. ಸರ್ವಿಸ್ ರೋಡ್ ಏನು ಚೆನ್ನಾಗಿಲ್ಲ ಅಂತಿಲ್ಲ. ಮೈಸೂರವರೆಗೂ ಸರ್ವಿಸ್ ರೋಡಲ್ಲೇ ಹೋಗಬೇಕು. ಸರ್ವಿಸ್ ರೋಡು ಸಖತ್ತಾಗೇ ಇದೆ, ಆರಾಮಾಗಿ ಹೋಗ್ಬೋದು. ನಾವು ಸರ್ವಿಸ್ ರೋಡಲ್ಲೇ ಹೋಗ್ತಿದ್ದೀವಿ. ಹೋಗ್ಬೇಕಾದ್ರೆ ಯಾವುದೋ ಲಕ್ಷ್ಮೀ ವೆಂಕಟೇಶ್ವರ ಟೆಂಪಲ್ಲು ಹಿಂದೆ ಕೂತಿರೋ ಕ್ಯಾಮ್ರಾ ವುಮೆನ್ನು ಕ್ಯಾಪ್ಚರ್ ಮಾಡಿದ್ರು. ಹಂಗೆ ಮುಂದೆ ಹೋಗ್ತಿದ್ವಿ. ಬಿಡದಿ ಅಂತ ಕಾಣಿಸ್ತಿದೆ ನೋಡಿ, ಬಿಡದಿ ರೋಡಲ್ಲಿ ಹೋಗ್ಬೇಕು. ನಾವು ಇದೇ ರೋಡಲ್ಲಿ ಹೋಗ್ತಾ ಇದೀವಿ. ಹಾಕಿದ್ದಾರೆ ನೋಡಿ ಅಲ್ಲಿ, ಸ್ವಾಗತ ಸುಸ್ವಾಗತ ಬಿಡದಿಗೆ ಅಂತ. ಈ ರೋಡಲ್ಲಿ ಹೋಗ್ಬೇಕಾದ್ರೆ ಇಲ್ಲೊಂದು ಭಯಂಕರವಾಗಿ ಆಕ್ಸಿಡೆಂಟ್ ಆಗಿತ್ತು. ಅಲ್ಲೇ ಸ್ಪಾಟ್ ಔಟು. ನಾವು ಅದನ್ನ ಹಂಗೆ ಸ್ವಲ್ಪ ನೋಡಿಕೊಂಡು ಮುಂದೆ ಬಂದ್ವಿ. ನೋಡಿದ್ರೆ ಟ್ರಕ್ಕು ಬಸ್ಸು ಸೆಂಟ್ರಲ್ಲಿ ನಾವು ಹೋಗ್ತಿದ್ವಿ. ಇಲ್ಲೇ ಉಡುಪಿ ಉಪಹಾರ ಇದು. ಲಾಸ್ಟ್ ಟೈಮು ನಾವು ಮೈಸೂರು ಹೋಗ್ಬೇಕಾದ್ರೆ ಇಲ್ಲೇ ಊಟ ಮಾಡ್ಕೊಂಡು ಹೋಗಿದ್ದು. ಚೆನ್ನಾಗಿತ್ತು ಊಟ ಅಲ್ಲಿ. ಎಲ್ಲರೂ ಸುಸ್ತಾಗ್ಬಿಟ್ಟಿದ್ರು. ಬೆಳಿಗ್ಗೆ ನಾಷ್ಟ ಬೇರೆ ಮಾಡಿರ್ಲಿಲ್ವಂತೆ. ಅದಕ್ಕೆ ಜ್ಯೂಸ್ ತೊಗೊಂಡು ಜ್ಯೂಸ್ ಕುಡಿತಿದ್ವಿ ಎಲ್ಲರೂ. ಜ್ಯೂಸ್ ಕುಡಿದು ಹಾಗೆ ಸ್ವಲ್ಪ ಮಾತಾಡ್ಕೊಂತ ಆಮೇಲೆ ಟೈಮ್ ಬೇರೆ ಆಗ್ಬಿಟ್ಟಿತ್ತು. ಅದಕ್ಕೆ ಬೇಗ ಹೋಗೋಣ ಅಂತ ಗಾಡಿ ಸ್ಟಾರ್ಟ್ ಮಾಡ್ಕೊಂಡು ಮದ್ದೂರಮ್ಮ ಟೀ ಸ್ಟಾಲ್ ಆಂಟಿಗೆ ಬಾಯ್ ಹೇಳಿ, ವಿಜಿ ಬೇಗ ಸ್ಟಾರ್ಟ್ ಮಾಡೋ ಗಾಡಿ ಅಂದರೆ ನೋಡ್ತಿದ್ದ ವೀಡಿಯೋ ಮಾಡೋದನ್ನ. ಆಮೇಲೆ ಹಂಗೆ ಸ್ವಲ್ಪ ಮುಂದೆ ಬಂದರೆ ಆಲ್ರೆಡಿ ರಾಮನಗರಕ್ಕೆ ರೀಚ್ ಆಗ್ಬಿಟ್ಟಿದ್ವಿ. Welcome to Ramanagara ಅಂತ. ರಾಮನಗರ ನೋಡ್ತಾ ಇದ್ದೀರಾ, ಸಿಲ್ಕ್ ಸಿಟಿ, ರೇಷ್ಮೆ ನಗರ ಅಂತ ಕರೀತಾರೆ. ರಾಮನಗರದಲ್ಲಿ ಏನು ಫೇಮಸ್ ಅಂದರೆ ರೇಷ್ಮೆ ಜಾಸ್ತಿ ಬೆಳೀತಾರೆ, ರೇಷ್ಮೆ ನಾಡು ಅಂತಲೂ ಕರೀತಾರೆ. ಹಂಗೆ ನಮ್ಮ ಆಂಜನೇಯನ ದರ್ಶನ ಮಾಡ್ಕೊಂಡ್ವಿ. ಜೈ ಆಂಜನೇಯ, ಎಲ್ಲರಿಗೂ ಒಳ್ಳೇದು ಮಾಡಪ್ಪ ಅಂದ್ಕೊಂಡು ಆಮೇಲೆ ನಮ್ಮ ಪಯಣ ಮುಂದೆ ಚನ್ನಪಟ್ಟಣ ಕಡೆಗೆ. ರಾಮನಗರದಿಂದ ಚನ್ನಪಟ್ಟಣ ಕಡೆ ಹೊಂಟ್ವಿ. ಇದೇ ರೂಟಲ್ಲಿ ಹೋಗ್ಬೇಕು ಗಾಯ್ಸ್. ಹೋಗ್ತಾ ರೋಡಲ್ಲಿ ವಿಜಿ ಗಾಗಲ್ಸ್ ತೊಗೊಳ್ಳೋಣ ಬ್ರೋ, ಕಣ್ಣಿಗೆ ಧೂಳು ಬೀಳುತ್ತೆ ಅಂತ ಗಾಗಲ್ಸ್ ನೋಡ್ತಿದ್ದ. ಸೋನು ಅದನ್ನ ಹಾಕಿ ಟ್ರೈ ಮಾಡ್ತಿದ್ಲು. ಟ್ರೈ ಮಾಡಿ ಒಂದು ಫೋಸ್ ಕೊಡು ಅಂದಿದ್ದಕ್ಕೆ ಫೋಸ್ ಕೊಡ್ತಿದ್ಲು. ಫೋಟೋ ತೆಗಿ ಬ್ರೋ ಅಂತ. ನಾವು ಫೋಟೋ ತೆಗಿತಿರ್ಲಿಲ್ಲ, ವೀಡಿಯೋ ಮಾಡ್ತಿದ್ವಿ. ಚೆನ್ನಾಗಿರ್ಲಿ ಅಂತ ಬೇಡ ಅಂತ ಹೋದ್ವಿ. ಚನ್ನಪಟ್ಟಣ ಬಂದ್ವಿ ನಿಯರು. ಗಾಯ್ಸ್, ಚನ್ನಪಟ್ಟಣ ಗೊಂಬೆಗಳಿಗೆ ಫೇಮಸ್ಸು, ಇನ್ಮೇಲೆ ದೇವಸ್ಥಾನಕ್ಕೆ ಫೇಮಸ್ ಆಗಿದೆ. ಗೌಡ್ಗೆರೆಗೆ ಹೋಗ್ಬೇಕಂದ್ರೆ ಚನ್ನಪಟ್ಟಣ ಮೇಲೆ ಸಿಂದ ಹೋಗ್ಬೇಕು. ಫ್ರೆಂಡ್ಸ್, ಇಲ್ಲಿ ಚನ್ನಪಟ್ಟಣದಿಂದ ಬಸ್ ಸೌಲಭ್ಯನೂ ಇದೆ. KSRTC bus ಹೋಗ್ತವೆ. 25 ರೂಪಾಯಿನೋ ಚಾರ್ಜ್ ಮಾಡ್ತಾರೆ ಬಸ್ಸಲ್ಲಿ.
ನಿಮ್ಗೆ ಇಲ್ಲಿ ಮುಂದೆ ಕೋರ್ಟ್ ಕಾಣಿಸುತ್ತೆ, ಆ ಕೋರ್ಟ್ ಹತ್ರ ರೈಟ್ ತೊಗೋಬೇಕು. ನೋಡಿ, ಕಾಣಿಸ್ತಿದೆ ನೋಡಿ ಕೋರ್ಟು. ಇಲ್ಲಿ ರೈಟ್ ತೊಗೋಬೇಕು. ಇಲ್ಲಿಂದ ರೈಟ್ ತೊಗೊಂಡ್ರೆ 17 ಕಿಲೋಮೀಟ್ರು.
ಬಸ್ ಜೊತೆಗೆ ಆಟೋನೂ ಇದೆ, ನೋಡ್ತಾ ಇದ್ರೆ ಇಲ್ಲೇ ಆಟೋ ಸ್ಟ್ಯಾಂಡ್ ಇರೋದು. ಇಲ್ಲಿಂದ ಆಟೋನು ಹೋಗ್ತವೆ, ಆಟೋದಲ್ಲೂ ಬರ್ಬೋದು.
ಇಲ್ಲಿ ಹೊಸೊಬ್ರಿಗೆ ಬರೋರಿಗೆ ಬೋರ್ಡ್ ಹಾಕಿದ್ದಾರೆ ಯಾವ ಕಡೆ ಟರ್ನ್ ಆಗಬೇಕು ಅಂತ. ನೋಡಿ, ಕಾಣಿಸ್ತಾ ಇದೆ ನಿಮಗೆ. ಎಲ್ಲ ಕಡೆನೂ 5 ಕಿಲೋಮೀಟರ್ಗೆ, 10 ಕಿಲೋಮೀಟರ್ಸ್ಗೆ ಬೋರ್ಡ್ ಹಾಕಿದ್ದಾರೆ. ಇಲ್ಲೊಂದು ಕೆರೆ ಸಿಗುತ್ತೆ ಗಾಯ್ಸ್. ಬೆಂಕಿ ಮಾತ್ರ, ವೆದರ್ ಮಾತ್ರ ಸಖತ್ತಾಗಿತ್ತು. ಈ ನೇಚರು, ಈ ಮೋಡ, ಸುತ್ತಮುತ್ತ ಕೆರೆ. ಹೋಗ್ತಾ ಇದ್ರೆ ಒಂದು ವಿಲೇಜ್ ಸಿಗುತ್ತೆ ಗಾಯ್ಸ್. ಸಖತ್ತಾಗಿದೆ ಮಾತ್ರ, ಫೀಲ್ ಮಾತ್ರ ಸಖತ್ತಾಗಿ ಕೊಡುತ್ತೆ. ನೋಡಿ, ಒಳಗಡೆ ವಿಲೇಜ್ ಫುಲ್ಲು, ರೋಡೆಲ್ಲ ಚೆನ್ನಾಗಿದೆ ಆಲ್ಮೋಸ್ಟು. ದೇವಸ್ಥಾನ ವಿಲೇಜಲ್ಲಿ ಹೋಗೋದೇ ಚಂದ. ಹಂಗೆ ಮುಂದೆ ಹೋದ್ವಿ, ಒಂದು ಕೆರೆ ಇತ್ತು. ಕೆರೆ ವ್ಯೂ ನೋಡೋಣ ಅಂತ ಇಳಿದ್ವಿ. ಬೈಕ್ ಸೈಡ್ಗೆ ಹಾಕಿ ಇಳಿದ್ವಿ. ಕೆರೆ ಮಾತ್ರ ಸಖತ್ತಾಗಿತ್ತು. ಹಂಗೆ ಒಂದು ಕ್ಯಾಪ್ಚರ್ ಮಾಡಿದ್ವಿ. ಕ್ಯಾಪ್ಚರ್ ಮಾಡಿ ಹಂಗೆ ಮುಂದೆ ಬಂದ್ವಿ. ಅಲ್ಲಿ ಹಾಕಿದ್ರು ದೇವಸ್ಥಾನದ ಬೋರ್ಡು. ನಾವು ಫಸ್ಟ್ ಟೈಮ್ ಹೋಗ್ತಿದ್ವಲ್ಲ, ಬೋರ್ಡ್ ನೋಡ್ಕೊಂಡೇ ಹೋಗ್ತಿದ್ವಿ. ಅಲ್ಲಿಂದ ಒಂದಿನ 5 ಕಿಲೋಮೀಟರ್ಸ್ ಇತ್ತು ದೇವಸ್ಥಾನ. ಇಲ್ಲಿ ಹಾಕಿದ್ದಾರೆ ನೋಡಿ ದೇವಸ್ಥಾನಕ್ಕೆ ದಾರಿ ಅಂತ. ಇಲ್ಲೇ ಮುಂದೆನೇ ಇರೋ ದೇವಸ್ಥಾನ ತೋರಿಸ್ತೀನಿ ನೋಡಿ ನಿಮಗೆ. ಹಾಗೆ ನಾವು ಬಂದ್ವಿ ಗೈಸ್ ದೇವಸ್ಥಾನಕ್ಕೆ. ಇದೇ ದೇವಸ್ಥಾನದ ಮುಂದೆ ರೋಡು ಹಾಕಿದ್ದಾರೆ ನೋಡಿ, ಗೌಡಗೆರೆ. ನಾವಂತೂ ಫುಲ್ಲು ಎಕ್ಸೈಟ್ ಆಗಿದ್ವಿ, ಯಾವಾಗ ಚಾಮುಂಡೇಶ್ವರಿ ಮೂರ್ತಿ ವಿಗ್ರಹ ನೋಡ್ತೀವಿ ಅಂತ. ಇಲ್ಲಿ ಸ್ವಲ್ಪ ಮಣ್ಣು ರೋಡು, ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕು ಗಾಯ್ಸ್. ಇಲ್ಲಿ ದೇವಸ್ಥಾನಕ್ಕೆ ಶುಕ್ರವಾರ, ಮಂಗಳವಾರ, ಭಾನುವಾರ ಬಂದರೆ ಫುಲ್ಲು ರಶ್ ಅಂತ ಹೇಳಿದರು ನಮ್ಮ ಫ್ರೆಂಡ್ಸು. ನಾವು ಶುಕ್ರವಾರ ಹೋಗಿದ್ವಿ.
ಗಾಯ್ಸ್, ಇಲ್ಲಿ ನೋಡ್ತಾ ಇರ್ತೀರಾ, ಫುಲ್ಲು ಶುಕ್ರವಾರ ಮತ್ತು ಮಂಗಳವಾರ, ಭಾನುವಾರ ಬಂದರೆ ಜಾತ್ರೆ ಜಾತ್ರೆ ಥರ ಇರುತ್ತೆ ಗಾಯ್ಸ್ ಇಲ್ಲಿ.
ಜಾತ್ರೆ ಥರನೇ ನಡೆಯುತ್ತೆ. ಜನ ಮಾತ್ರ ಸಿಕ್ಕಾಪಟ್ಟೆ. ಆಚೆನೇ ಇಷ್ಟು ಜನ ಇದ್ದಾರೆ, ಇನ್ನು ಒಳಗಡೆ ಎಷ್ಟು ಜನ ಇದ್ದಾರೋ ಗೊತ್ತಿಲ್ಲ.
ತಾಯಿ ಚಾಮುಂಡೇಶ್ವರಿ ತುಂಬ ಪವರ್ಫುಲ್ಲು. ಭಕ್ತರ ಕಷ್ಟಗಳನ್ನ ಪರಿಹಾರ ಮಾಡಿ ಕಳಿಸೋದಂತೆ.
ನಾವಂತೂ ಫುಲ್ ಎಕ್ಸೈಟ್ಮೆಂಟ್ ಆಗಿದ್ವಿ, ನಮ್ಮ ಚಾಮುಂಡೇಶ್ವರಿ ತಾಯಿ ದರ್ಶನ ಯಾವಾಗ ಆಗುತ್ತೆ ಅಂತ. ನೋಡಿ ಗಾಯ್ಸ್, ಎಂಟ್ರೆನ್ಸಲ್ಲಿ ಕಾಣಿಸ್ತಿದೆ ನೋಡಿ ಚಾಮುಂಡೇಶ್ವರಿ ತಾಯಿ ವಿಗ್ರಹ. ಇಡೀ ಭಾರತದಲ್ಲೇ ಅತಿ ಎತ್ತರವಾದ ಚಾಮುಂಡೇಶ್ವರಿ ವಿಗ್ರಹ ಗಾಯ್ಸ್ ಇದು ಚಾಮುಂಡೇಶ್ವರಿ ವಿಗ್ರಹ. ಹಂಗೆ ನೋಡ್ಕೊಂತ ಮುಂದೆ ಗಾಡಿ ಪಾರ್ಕ್ ಮಾಡೋಣ ಅಂತ ಬಂದ್ವಿ. ಬೇರೆ ಕಡೆ ಎಲ್ಲ ಪಾರ್ಕಿಂಗ್ಗೆ ಚಾರ್ಜಸ್ ಮಾಡ್ತಾರೆ, ಇಲ್ಲಿ ಫ್ರೀ ಪಾರ್ಕಿಂಗು ಇದೆ ಗಾಯ್ಸ್. ಒಳಗಡೆನೆ ಲಾಸ್ಟಲ್ಲಿ ಡೆಡ್ ಎಂಡಲ್ಲಿದೆ ನೋಡಿ. ಬೈಕ್ಸ್ನ ಪಾರ್ಕ್ ಮಾಡಿ ಬಂದ್ವಿ ಮತ್ತೆ ರಿಟರ್ನು. ಕಾಣಿಸ್ತಿದೆ ನೋಡಿ ದೇವಿ ವಿಗ್ರಹ. ನಾವಂತೂ ಒಳಗಡೆ ಹೋಗ್ಬೇಕು ಅಂತ ಕಾಯ್ತಿದ್ದೀವಿ. ಇವು ಕಾಲು ತೊಳ್ಕೊಳ್ಳೋಣ ಅಂದರೆ ಜನಸಾಗರ ಗಾಯ್ಸ್ ಇಲ್ಲಿ ಆಚೆ.
ಗಾಯ್ಸ್, ಬಂದಿದ್ದೀವಿ ಫೈನಲಿ ಚಾಮುಂಡೇಶ್ವರಿ ವಿಗ್ರಹದ ಮುಂದೆನೇ ಇದೀವಿ, ನೋಡ್ತಾ ಇದ್ದೀರಾ ನೋಡಿ. ಇಲ್ಲಿಂದಲೇ ನಿಮಗೂ ಒಳ್ಳೇದಾಗಲಿ ಅಂತ ನಾನೇ ಕೇಳ್ಕೊತಾ ಇದ್ದೀನಿ.
ಗಾಯ್ಸ್, ಒಳಗಡೆ ಹೋಗ್ತಾ ಇದ್ದೀವಿ, ಬನ್ನಿ ತೋರಿಸ್ತೀನಿ ನಿಮಗೆ ಒಳಗಡೆ ದೇವಸ್ಥಾನನ. ನೋಡಿ ಇಲ್ಲಿ ನೀವು ನೋಡ್ತಾ ಇದ್ದೀರಾ ಮುಂದೆ ಸಿಂಹ, ಮುಂದೆ ತಾಯಿ ಚಾಮುಂಡೇಶ್ವರಿ ವಿಗ್ರಹ. ಇಲ್ಲಿಂದ ಹಂಗೆ ಮುಂದೆ ಇಲ್ಲಿ ನಾಗರ ಇದೆ, ನಾಗರಗಳನ್ನ ಕೈ ಮುಕ್ಕಂತ ಹಂಗೆ ಮುಂದೆ ಬಂದ್ವಿ. ಇಲ್ಲಿ ಶಿವನ ಲಿಂಗ ಇದೆ, ಮುಂದೆ ಬಸವಣ್ಣ ಕಾಣಿಸ್ತಿದೆ ನೋಡಿ. ಇಲ್ಲಿ ಕೈ ಮುಗ್ದು ಹಂಗೆ ಮುಂದೆ ಬಂದ್ವಿ ಗಾಯ್ಸ್. ಯಬ್ಬಾ, ಫುಲ್ಲು ಕ್ಯೂ, ಜನ ಸಾಗರನೇ ಇತ್ತು. ತಿರುಪತಿಲೂ ಇಷ್ಟೊಂದು ರಶ್ ಇರಲ್ಲ ಗಾಯ್ಸ್. ಒಳಗಡೆ ಹಾಕಿದ್ರು, ಕಳ್ಳರಿದ್ದಾರೆ ಎಚ್ಚರಿಕೆ, ನಿಮ್ಮ ವಸ್ತುಗಳಿಗೆ ನೀವೇ ಜವಾಬ್ದಾರರು ಅಂತ. ನಾವು ನಮ್ಮ ವಸ್ತುಗಳನ್ನ ಸುರಕ್ಷಿತವಾಗಿ ಜೋಬಲ್ಲಿ ಎಲ್ಲೆಲ್ಲಿ ಬೇಕು ಅಲ್ಲೇ ಇಟ್ಕೊಂಡಿದ್ವಿ. ನೋಡ್ತಾ ಇದ್ದೀರಾ, ವಿಜಿ ಸೋನು ಇಬ್ಬರು ಹೋಗ್ತಿದ್ರು. ಇಲ್ಲಿ ಸಾಲುಗಳಲ್ಲಿ ಲೈನುಗಳಲ್ಲಿ ನಿಧಾನವಾಗಿ ಚಲಿಸುತ್ತಿದ್ದರು ಜನರು. ಈ ಸಾಲುಗಳಲ್ಲಿ ನಾವು ಯಾವಾಗ ಹೋಗ್ತಿದ್ದೇವೆ ಅಂತ ನೋಡ್ತಿದ್ವಿ. ಮುಂದೆ ಒಂದು ಪಾಪು ಇತ್ತು, ಪಾಪುನ ಪೂಜಾ ಮತ್ತು ಸೋನು ಇಬ್ಬರು ಆಟಾಡಿಸ್ತಿದ್ರು. ಕ್ಯೂ ಅಲ್ಲಿ ಹೋಗಿ ಹೋಗಿ ಸುಸ್ತಾಗ್ಬಿಟ್ಟಿತ್ತು, ಫುಲ್ಲು ಸೆಕೆ ಬೇರೆ. ನಿಧಾನಕ್ಕೆ ಕ್ಯೂ ಮೂವ್ ಆಗ್ತಾ ಇತ್ತು, ನಾವು ಅದರಲ್ಲೇ ನಿಧಾನಕ್ಕೆ ಹೋಗ್ತಿದ್ವಿ.
ಆಮೇಲೆ ಹಂಗು ಹಿಂಗು ಒಂದು 10 ರೌಂಡ್ ಏನೋ ಇತ್ತು. 10 ರೌಂಡ್ ಹೊಡ್ಕೊಂಡು ಫೈನಲಿ ಒಳಗಡೆ ಬಂದ್ವಿ. ನೋಡಿದ್ರೆ ಒಳಗಡೆ ಇನ್ನೂ ರೌಂಡ್ ಹೊಡೆಯೋದಿತ್ತು. ಇಷ್ಟು ಜನ ನೋಡಿ ನಾವಂತೂ ಫುಲ್ ಶಾಕ್ ಆಗ್ಬಿಟ್ಟಿದ್ವಿ. ದೇವ್ರನ್ನ ತುಂಬ ನಂಬ್ತಾರೆ, ಚಾಮುಂಡೇಶ್ವರಿ ತುಂಬ ಪವರ್ಫುಲ್ಲು. ದೇವ್ರು ಒಳ್ಳೇದು ಮಾಡ್ದಲೇ ಯಾರು ಇಷ್ಟೊಂದು ಭಕ್ತರು ಬರಲ್ಲ ದೇವಸ್ಥಾನಕ್ಕೆ. ಫೈನಲಿ ದಾಟ್ಕೊಂಡು ಒಳಗಡೆ ಬಂದ್ವಿ. ಇಲ್ಲಿ ವೀಡಿಯೋ ಮಾಡೋಂಗಿಲ್ಲ ಅಂತಿದ್ರು. ನಾವು ಸರಿ ಅಂತ ಒಳಗಡೆ ವೀಡಿಯೋ ಏನು ಮಾಡಿಲ್ಲ ದೇವಸ್ಥಾನದ್ದು. ಆಮೇಲೆ ದೇವ್ರ ದರ್ಶನ ಮಾಡ್ಕೊಂಡು ಆಚೆ ಬಂದ್ವಿ. ವಿಗ್ರಹ ಕಾಣಿಸ್ತಿದೆ ನೋಡಿ, ಇನ್ನೂ ವಿಗ್ರಹದ ಹತ್ರ ಹೋಗಿಲ್ಲ. ಇಲ್ಲಿ ಕಾಯಿ ಅಂಟಿಸ್ತಿದ್ರು. ಭಕ್ತಿಯಿಂದ ನಮ್ಮ ಮನಸ್ಸಲ್ಲಿ ಏನೇ ಕೇಳ್ಕೊಂಡು ಕಾಯಿನ ಅಂಟಿಸಿದ್ರೆ, ಕಾಯಿನ ಅಂಟ್ಕೊಂಡ್ರೆ ಅದಾಗುತ್ತಂತೆ, ಕಾಯಿನ ಅಂಟ್ಕೊಂಡಿಲ್ಲ ಅಂದರೆ ಅದಾಗಲ್ಲ ಅಂತ ಅಂತಿದ್ರು. ನಾವು ಅಂಟಿಸಿದ್ವಿ, ಆಗುತ್ತಾ ಬಿಡುತ್ತೋ ದೇವ್ರಿಗೆ ಬಿಟ್ಟಿದ್ದು. ಆಮೇಲೆ ನಮ್ಮ ವಿಜಿ ಬ್ರೋ ಅಂಟ್ಸೋಣ ಅಂತ ಹೋದರು. ಅವ್ರ ಮನಸ್ಸಲ್ಲಿರೋದನ್ನ ಬೇಡ್ಕೊಂಡು ಕೊನೆಗೆ ಅವರು ಅಂಟಿಸಿದ್ರು. ಅಲ್ಲಿಂದ ಒಳಗಡೆ ಗುಹೆ ಥರ ಕಾಣಿಸ್ತಿದೆ ನೋಡಿ, ಅಲ್ಲಿ ಮ್ಯೂಸಿಯಂ ಇದೆ. ಇನ್ನೂ ಅದು ಓಪನ್ ಇರಲಿಲ್ಲ. ಇವಾಗ ನಾವು ಒಳಗಡೆ ಹೋಗಿದ್ದಕ್ಕೆ ನೋ ಎಂಟ್ರಿ ಅಂತಂದರು. ಸರಿ ಅಂತ ನಾವು ದೇವ್ರ ದರ್ಶನ ಮಾಡೋಣ ಅಂತ ಹೋಗ್ತೀವಿ ನೋಡಿ ಗಾಯ್ಸ್. ಎಲ್ಲರೂ ಕಾಯಿ ಕಟ್ತಾಯಿದ್ರು. ನಾವು ಅಲ್ಲಿರೋರನ್ನ ಕೇಳಿದ್ವಿ, ಕಾಯಿ ಅಂತ ಕಟ್ತೀರಾ ಅಂತ. ಅಲ್ಲಿರೋರು ಒಬ್ರು ಹೇಳಿದ್ರು, 7 ವಾರ ಬಂದು ತಾಯಿ ಚಾಮುಂಡೇಶ್ವರಿನ ಭಕ್ತಿಯಿಂದ ಕೇಳ್ಕೊಂಡು 7 ವಾರ ಕಾಯಿ ಕಟ್ಟಿದ್ರೆ ನಾವು ಏನು ಅನ್ಕೋತೀವೋ ಅದು ನೆರವೇರಿಸ್ಕೊಡ್ತಾಳಂತೆ ತಾಯಿ. ನೋಡಿ ಅಲ್ಲಿ ಪೂಜೆ ಮಾಡ್ತಿದ್ದಾರೆ. ಅಲ್ಲಿ ಪೂಜೆ ಮಾಡಿ ಕಾಯಿ ಕಟ್ತಾರೆ. ಅಲ್ಲಿ ಮುಂದೆ ಇನ್ನೂ ತೋರಿಸ್ತೀನಿ. ಅಲ್ಲೂ ಕಟ್ತಿದ್ದಾರೆ, ಇಲ್ಲೂ ಕಟ್ತಾಯಿದ್ರು. ಅಲ್ಲಿ ತುಂಬ ಜಾಸ್ತಿ ಕಟ್ತಾರೆ. ಇಲ್ಲಿ ತುಂಬ ವಿಗ್ರಹಗಳಿದ್ದಾವೆ. ಲೈನ್ಗೆ ಮೆಟ್ಲು ಹತ್ಕೊಂಡು ಹೋಗ್ಬೇಕು ಮೇಲ್ಗಡೆ. ಅಲ್ಲಿ ಮೆಟ್ಲು ಹತ್ಕೊಂಡು ಹೋಗ್ಬೇಕಾದ್ರೆ ತುಂಬ ವಿಗ್ರಹ ಕಾಣಿಸ್ತವೆ ನಿಮಗೆ. ಯಾರನ್ನ ಬಂದಿದ್ರೆ ವೀಡಿಯೋ ನೋಡ್ತಿದ್ರೆ ನಿಮ್ಗೆ ಗೊತ್ತಾಗುತ್ತೆ. ವೀಡಿಯೋ ಮಾಡ್ತಿದ್ದೆ, ಎಲ್ಲರೂ ನನ್ನೇ ನೋಡ್ತಿದ್ರು. ವಿಶ್ವದ ಅತಿ ಎತ್ತರವಾದ ಚಾಮುಂಡೇಶ್ವರಿ ವಿಗ್ರಹ ಗಾಯ್ಸ್ ಇದು. 18 ಕೈಗಳಿವೆ. 18 ಕೈಗಳಲ್ಲೂ 18 ಆಯುಧಗಳಿವೆ. ತುಂಬ ಚೆನ್ನಾಗಿದೆ ಗಾಯ್ಸ್. ಏನೋ ಒಂಥರ ಗುಡ್ ವೈಬ್ಸ್ ಇದೆ ಇಲ್ಲಿ. ತಾಯಿ ಚಾಮುಂಡೇಶ್ವರಿ ವಿಗ್ರಹ ನೋಡ್ತಾ ಇದ್ದೀರಲ್ಲ, ಇಲ್ಲಿ ಏನಿದೆಯೋ ಕೆಳಗಡೆ ಒಂದು ಮೂಲ ವಿಗ್ರಹ ಇದೆ. ಇದು ಮೂಲ ವಿಗ್ರಹ ಗಾಯ್ಸ್ ಇದು. ಇಲ್ಲಿ ಏನಿದೆಯೋ ಈ ತಾಯಿ ವಿಗ್ರಹನ ದೊಡ್ಡದಾಗಿ ಇಲ್ಲಿ ಕಟ್ಟಿರೋದು ಮೇಲ್ಗಡೆ ಇದೆ ಗಾಯ್ಸ್ ಚಾಮುಂಡೇಶ್ವರಿಯ ಮೂಲ ವಿಗ್ರಹ.
ಈ ವಿಗ್ರಹನ ದೊಡ್ಡದಾಗಿ ಪಂಚಲೋಹಗಳಿಂದ ಕಟ್ಟಿರೋದು ನೋಡ್ತಾ ಇದ್ದೀರಲ್ಲ ಗಾಯ್ಸ್. ಇಲ್ಲಿ ಈ ವಿಗ್ರಹನ ಕಟ್ಟೋಕೆ 3 ವರ್ಷ ತಗೊಂಡಿದ್ದಾರಂತೆ. ಇಲ್ಲಿ ನೀವು ಯೂಸ್ ಮಾಡದೇ ಇರೋ ಹಿತ್ತಾಳೆ ಆಗಲಿ, ತಾಮ್ರ ಆಗಲಿ, ಕಬ್ಬಿಣ ಆಗಲಿ, ಮತ್ತು ಇತರೆ ಏನಾದ್ರು ವಸ್ತುಗಳಿದ್ದರೆ ದಾನ ಮಾಡ್ಬೋದು. ಮತ್ತು ಅಲ್ಲೇ ಪರ್ಚೇಸ್ ಕೂಡ ಮಾಡಿ ದಾನ ಮಾಡ್ಬೋದು. ನನಗೊಂದು ಡೌಟ್ ಇತ್ತು ಗಾಯ್ಸ್, ಇಲ್ಲಿ ಉಪ್ಪು ಹಾಕಿದ್ರು, ಉಪ್ಪು ಯಾಕೆ ಹಾಕಿದ್ರು ಅಂತ ಗೊತ್ತಿಲ್ಲ. ಎಲ್ಲರೂ ನೋಡ್ತಾ ಇದ್ದೆ, ಉಪ್ಪು ಹಾಕ್ತಿದ್ರು, ಉಪ್ಪು ಹಾಕಿ ಪೂಜೆ ಮಾಡಿ ಕೈ ಮುಗಿತಿದ್ರು. ನನಗೆ ಅಷ್ಟೊಂದು ಗೊತ್ತಿರಲಿಲ್ಲ, ಬಟ್ ಅಲ್ಲಿರೋರ್ನ ಯಾರನ್ನಾರು ಕೇಳಬೇಕು ಅಂತ ನೋಡ್ತಿದ್ದೆ. ನೋಡ್ತಾ ಇದ್ದೀರಲ್ಲ ಆ ಉಪ್ಪು ಎಷ್ಟು ಹಾಕಿದ್ದಾರೆ ಅಂತ. ಉಪ್ಪು ಹಾಕಿ ಕೇಳೋದ್ರಿಂದ ಏನಾಗುತ್ತೆ ಅಂತ ಒಂದು ಅಜ್ಜಿನ ಕೇಳಿದೆ.
ಬ್ರೋ ಬಾಯ್ಲಿ
ಫೈನಲಿ ಅಜ್ಜಿನ ಕೇಳಿದ್ದಕ್ಕೆ ಅಜ್ಜಿ ಹೇಳಿದ್ರು, ಉಪ್ಪು ಹಾಕಿ ಇಲ್ಲಿ ನಮಸ್ಕಾರ ಮಾಡಿದ್ರೆ ನಾವೇನು ಅಂದ್ಕೊಂಡಿರ್ತೀವೋ ಅದೆಲ್ಲ ಆಗುತ್ತೆ, ನೆರವೇರುತ್ತೆ ಅಂತ. ದೇವ್ರ ದರ್ಶನ ಮುಗಿಸ್ಕೊಂಡು ಇಲ್ಲಿ ಬಸಪ್ಪನ ಸನ್ನಿಧಿ ಅಂತಿದೆ. ಅಲ್ಲಿ ಒಳಗಡೆ ಬಂದರೆ ಬಸಪ್ಪನವರು ಇರ್ತಾರೆ. ಈ ಬಸಪ್ಪನವ್ರ ಹತ್ರ ಏನಾದ್ರು ನಮ್ಗೆ ಆಗಬೇಕಿದ್ರೆ ಆಗುತ್ತಂತೆ. ಯಾವುದೇ ಶುಭ ಸಮಾರಂಭಗಳಿಗೆ ಮತ್ತು ಗೃಹ ಪ್ರವೇಶಕ್ಕೆ ಬಸಪ್ಪನವ್ರನ್ನ ಮನೆಗೆ ಕರ್ಸ್ಕೋತಾರೆ.
ಕಾಲಿಗೆ ಬೀಳೋ.
ಗಾಯ್ಸ್, ಆವಾಗಲೇ ಹೇಳಿದ್ನಲ್ಲ, ತಾಯಿ ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ ಬಂದು 7 ವಾರ ತಾಯಿನ ಭಕ್ತಿಯಿಂದ ಕೈ ಮುಗಿದು 7 ವಾರ ಕಾಯಿ ಕಟ್ಟಿದ್ರೆ ನಾವೇನು ಅಂದ್ಕೊಂಡಿರ್ತೀವೋ ಅದೆಲ್ಲ ತಾಯಿ ನೆರವೇರಿಸ್ಕೊಡ್ತಾಳಂತೆ. ನಾವು ಈ ಸಲ ಕಾಯಿ ಏನು ಕಟ್ಟಿಲ್ಲ, ಈ ಸಲ ತಾಯಿ ಚಾಮುಂಡೇಶ್ವರಿಗೆ ಭಕ್ತಿಯಿಂದ ಬೇಡ್ಕೊಂಡಿದ್ದೀವಿ. ಅದು ನೆರವೇರಿದ್ರೆ ನೆಕ್ಸ್ಟು 7 ವಾರ ಹೋಗಿ ಕಾಯಿ ಕಟ್ತೀವಿ. ತುಂಬ ಪವರ್ಫುಲ್ ಪ್ಲೇಸ್ ಇದು, ತುಂಬ ಒಳ್ಳೆ ವೈಬ್ರೇಷನ್ ಇರುತ್ತೆ ಇಲ್ಲಿ. ನೀವು ಒಂದ್ಸರಿ ವಿಸಿಟ್ ಮಾಡಬೇಕಿಲ್ಲಿ. ಪಂಚಲೋಹದಿಂದ ಮಾಡಿರೋದ್ರಿಂದ ತುಂಬ ಗುಡ್ ವೈಬ್ಸ್ ಇದೆ ಇಲ್ಲಿ. ಮೈಂಡ್ ಫುಲ್ ಪೀಸ್ ಆಗಿದೆ, ಕಾಮ್ ಆಗಿರುತ್ತೆ. ನೀವು ಬಂದು ಒಂದ್ಸಲ ದರ್ಶನ ಮಾಡ್ಕೊಳ್ಳಿ.
ಚಪ್ಪಲಿ ಹಾಕೊಳ್ಳೋದು ಬಿಡಲ್ವಲ್ಲ ಬ್ರೋ ನೀವು?
ಕದೀತವ್ರೆ ಚಪ್ಪಲಿ ಬಂದ್ಬಿಟ್ಟು ದೇವಸ್ಥಾನಕ್ಕೆ ಬಂದು ಚಪ್ಪಲಿ ಕದೀತಾರ ನೋಡಪ್ಪ. ಥೂ, ಏನ್ರಿ ಈ ಥರ?
ಗಾಯ್ಸ್, ಇಲ್ಲೇನು ನೋಡ್ತಾ ಇದ್ದೀರಾ, ಯಾರಾದರೂ ಸ್ವಇಚ್ಛೆಯಿಂದ ರಕ್ತದಾನ ಮಾಡೋರು ಮಾಡ್ಬೋದು. ನಾವು ದರ್ಶನ ಮುಗಿಸ್ಕೊಂಡು ಇನ್ನೇನು ಹೊರಡ್ಬೇಕು ಅಂದ್ಕೊಂಡಿದ್ವಿ. ನಾವು ಅನ್ನದಾಸೋಹನೇ ಇನ್ನೂ ನೋಡಿಲ್ಲ, ಮರ್ತಿದ್ವಿ.
ಎಲ್ಲೋಯ್ತಾರೆ ಬ್ರೋ ವಾಪಸ್ಸು?
ಮತ್ತೆ ಒಳಗಡೆ ಬಂದ್ವಿ.
ಓ, ಇಷ್ಟು ಜನ ಅವ್ರೆ, ಯಾರು ಇಲ್ವಂತೆ ಹೊಡಿ
ಬಂದು ಸ್ವಲ್ಪ ಖಾಲಿನೇ ಇತ್ತು ಗಾಯ್ಸ್. ಇಲ್ಲಿ 365 ದಿನನೂ ಮತ್ತು 24 ಅವರ್ಸೂ ಅನ್ನದಾಸೋಹ ಇದ್ದಿದ್ದಂಗೆ ಇರುತ್ತಂತೆ. ಯಾವಾಗ ಬೇಕಾದರೂ ಹೋಗಿ ದೇವಸ್ಥಾನಕ್ಕೆ, 365 ದಿನನೂ ಊಟ ಹಾಕ್ತಾರೆ ಇಲ್ಲಿ. ಊಟ ಮಾತ್ರ ಸಖತ್ತಾಗಿರುತ್ತೆ. ದೇವಸ್ಥಾನಕ್ಕೆ ಬಂದವರು ಒಂದ್ಸಲ ಅಲ್ಲಿ ಊಟ ಮಾಡಲೇಬೇಕು ಗಾಯ್ಸ್. ಇನ್ನೊಂದ್ಸಲ ಹೇಳ್ತೀನಿ ದೇವಸ್ಥಾನ ಎಲ್ಲಿದೆ ಅಂತ. ರಾಮನಗರ ಜಿಲ್ಲೆಯ ಚನ್ನಪಟ್ಟಣ ತಾಲೂಕಿನ ಮಾಲೂರು ಹೋಬಳಿಯ ಗೌಡಗೆರೆಯಲ್ಲಿರೋ ದೇವಸ್ಥಾನ ಇದು.
ಬರ್ತಾರೆ.
ಚಾಮುಂಡೇಶ್ವರಿ 60 ಅಡಿಯ ಪ್ರತಿಮೆ ಇರುವುದು ಗೌಡಗೆರೆಯಲ್ಲಿ. ಮಸ್ಟ್ ವಿಸಿಟ್ ಮಾಡಿ ಒಂದ್ಸಲ ನೀವು.
ದರ್ಶನ ಆಯ್ತು, ದರ್ಶನ ಮಾಡ್ಕೊಂಡು ಗಾಡಿ ತಗೊಂಬರೋಣ ಅಂತ ಹೋಗ್ತಾ ಇದೀವಿ ಫ್ರೆಂಡ್ಸ್. ನಮ್ಮ ವಿಜಯ್ ಬ್ರೋ ಅವರು ಫುಲ್ಲು ಸುಸ್ತಾಗ್ಬಿಡೋರೆ. ನಾವೇನು ಸುಸ್ತಾಗಿಲ್ವಾ? ನಾವು ಸುಸ್ತಾಗಿದ್ದೀವಿ. ಗಾಡಿ ತಗೊಂಡಿನ್ನ ಪಯಣ ಮನೆ ಕಡೆ ಹೋಗ್ತಾ ದಾರಿಲಿ ಕೆಂಗಲ್ ಹನುಮಂತಯ್ಯ ದೇವಸ್ಥಾನ ಇದೆ, ಅದನ್ನು ನೋಡ್ಕೊಂಡು ಹೋಗೋಣ ಅಂತ ಅನ್ಕೊಂಡಿದೀವಿ ಗಾಯ್ಸ್. ಚಾಮುಂಡೇಶ್ವರಿ ದೇವಸ್ಥಾನ ದರ್ಶನ ಮಾಡ್ಕೊಂಡು ಹಂಗೆ ಮನೆಗೆ ಹೋಗ್ತಾ ಇದ್ವಿ, ಮನೆ ಕಡೆ ಪಯಣ ಅಂತ. On the way Kengal Hanumanthaiah temple ನೋಡಿದ್ವಿ ಗೈಸ್. ಕೆಂಗಲ್ ಹನುಮಂತಯ್ಯ ಟೆಂಪಲ್ಗೆ ಬಂದ್ವಿ, ನೋಡಿದ್ವಿ ಆನ್ the way ಹೋಗ್ಬೇಕಾದ್ರೆ. ಹಂಗೆ ಇಳ್ದು ನಮ್ಮ ವಿಜಯ್ ಅಂಡ್ ಸೋನು ಮತ್ತೆ ಪೂಜಾ ಅವರು ಎಲ್ಲರೂ ಹೋಗೋಣ ಅಂತ ಹೋಗ್ತಿದ್ವಿ. ನಮ್ಮ ವಿಜಯ್ ಏನೋ ಹೇಳ್ತಾರಂತೆ, ಕೇಳಿಸ್ಕೊಳ್ಳಿ.
ಏನ್ ಹೇಳಿ ಬ್ರೋ, ಅಲ್ಲಿ ಕೇಳಿ, ಅವ್ರು ಹೇಳ್ತಾರೆ.
ಸೋನು ಅವರೇ, ನೀವೇನ್ ಹೇಳ್ತೀರಾ?
ನಾವು ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ ಹೋಗಿದ್ವಿ.
ಹೋಗಿದ್ವಲ್ಲ, ನೋಡಿದ್ವಿ.
ಹಾ, ಎಲ್ಲಾರು ಬಂದು ದೇವಸ್ಥಾನನ ನೋಡಿ. ದೇವ್ರು ತುಂಬಾ ಶಕ್ತಿಶಾಲಿ ಅಂತೆ. ನಾವು ಬೇಡ್ಕೊಂಡಿದೀವಿ. ಆದ್ರೆ ನೆಕ್ಸ್ಟ್ ಸಲ ನಾವು ತಿರ್ಗಾ ಬರ್ತೀವಿ, ಅವಾಗ ನೀವು ಬನ್ನಿ, ಮೀಟ್ ಮಾಡೋಣ. ನೆಕ್ಸ್ಟ್ ಇವಾಗ ಕೆಂಗಲ್ ಹನುಮಂತರಾಯ ಸ್ವಾಮಿ ದೇವಸ್ಥಾನಕ್ಕೆ ಬಂದಿದೀವಿ. ನೋಡೋಣ ಬನ್ನಿ ಹೆಂಗಿದೆ ಒಳಗಡೆ ಅಂತ.
ಗಾಯ್ಸ್, ಇಲ್ಲಿ ನೋಡ್ತಾ ಇದ್ದೀರಲ್ಲ, ಶ್ರೀ ಕೆಂಗಲ್ ಆಂಜನೇಯ ಸ್ವಾಮಿ ದೇವಸ್ಥಾನ ಇದೆ ಎಂಟ್ರೆನ್ಸು. ಇಲ್ಲಿಂದ ಒಳಗಡೆ ಹೋದ್ರೆ ತೋರಿಸ್ತೀನಿ ನೋಡಿ ನಿಮಗೆ. ನೋಡಿ, ಕೆಂಗಲ್ ಆಂಜನೇಯ ಸ್ವಾಮಿ ದೇವಸ್ಥಾನ.
ಬನ್ನಿ ಗಾಯ್ಸ್, ಒಳಗಡೆ ಹೋಗೋಣ. ತೋರಿಸ್ತೀನಿ ಒಳಗಡೆ ದೇವಸ್ಥಾನನ ಹೇಗಿದೆ ಅಂತ.
ಒಳಗಡೆ ಬಂದರೆ ಒಂದು ಕಲ್ಯಾಣಿ ಇದೆ. ಕಲ್ಯಾಣಿಲಿ ತುಂಬ ಮೀನುಗಳಿದಾವೆ ಮತ್ತು ಆಮೆಗಳಿದಾವೆ ನೋಡ್ಬೋದು. ಇಲ್ಲಿ ಮೀನುಗಳಿಗೆ ಆಮೆಗಳಿಗೆ ಇಲ್ಲಿ ಆಹಾರ ಹಾಕ್ತಾರೆ, ಕಡಲೆಪುರಿ ಅಂತೆ ಸುಮಾರು ಏನಾದರೂ ಹಾಕ್ತಾರೆ. ಮತ್ತು ನೋಡ್ತಾ ಇದ್ರೆ ಟೆಂಪಲ್ ಸುತ್ತಮುತ್ತ ವ್ಯೂನ ಹೇಗಿದೆ ಅಂತ, ತುಂಬ ಸಖತ್ತಾಗಿದೆ ಗಾಯ್ಸ್ ವ್ಯೂ. ರಾಮನಗರ ಕಡೆ ಬಂದರೆ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಒಂದು ವಿಸಿಟ್ ಕೊಟ್ಟು ಹೋಗಿ. ಕೇಸರಿ ಬಾವುಟ ಹಾರುತ್ತಿದೆ ಮೇಲೆ.
ಜೈ ಶ್ರೀರಾಮ್. ನೋಡ್ತಾ ಇದ್ರಲ್ಲ ಗಾಯ್ಸ್, ಇದೇ ಶ್ರೀ ಕ್ಷೇತ್ರ ಅಯ್ಯನ ಗುಡಿ, ಇದೇ ದೇವಸ್ಥಾನ. ಇಲ್ಲಿ ಸುತ್ತಮುತ್ತ ನೋಡ್ತಾ ಇದ್ದೀರಾ, ನಮ್ಮ ವಿಜಯ್, ಸೋನು, ಪೂಜಾ ಮತ್ತು ಎಲ್ಲರೂ ಫೋಟೋ ತಗೋತಿದ್ರು. ವಿಜಯ್ ಫೋಟೋಗ್ರಾಫರ್ ಆಗಿದ್ರು. ನೋಡಿ, ತೋರಿಸ್ತಾ ಇದ್ದೀನಿ ನಿಮಗೆ. ತಾಯಿ ಚಾಮುಂಡೇಶ್ವರಿ ಮತ್ತು ಕೆಂಗಲ್ ಆಂಜನೇಯ ಸ್ವಾಮಿ ದರ್ಶನ ಮಾಡಿಕೊಂಡು ಇನ್ನೇನು ಮನೆ ಕಡೆ ಹೋಗಬೇಕು. ಟೈಮ್ ಆಗಿತ್ತು. ನಮ್ಮ ಪಯಣ ಮನೆ ಕಡೆ ಅಂತ ಮನೆ ಕಡೆ ಹೋಗ್ತಿದ್ವಿ. ಹಂಗೆ ಆನ್ the way ನಿಮಗೆ ತೋರಿಸಿದ್ನಲ್ಲ ಬರಬೇಕಾದ್ರೆ ಆಂಜನೇಯ ಸ್ಟ್ಯಾಚು, ಮತ್ತೆ ಒಂದು ನಮಸ್ಕಾರ ಮಾಡಿಕೊಂಡು ಮತ್ತೆ ನಮ್ಮ ಪಯಣ ಮನೆ ಕಡೆ ಹೊಂಟ್ವಿ. ಓಕೆ ಗಾಯ್ಸ್, ಬಾಯ್, ಸಿಗೋಣ ನೆಕ್ಸ್ಟ್ ವ್ಲಾಗಲ್ಲಿ. ನನ್ನ ಯೂಟ್ಯೂಬ್ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಹಂಗೆ ಸಪೋರ್ಟ್ ಮಾಡಿ ಗಾಯ್ಸ್. ಈ ವಿಡಿಯೋ ನೋಡ್ತಿರೋರಿಗೆ ಹೃದಯಪೂರ್ವಕ ಧನ್ಯವಾದಗಳು.